ಹೇಳು ಹೇಳುತ್ತೇನೆ ಕೇಳಿರುವ ಮುತ್ತಿನಂತ ಮುತ್ತಿನಂದ ಮಾತಂದನ್ನ. ಹೇಳುತ್ತೇನೆ ಕೇಳಿರುವ ಮುತ್ತಿನಂದ ಮಾತಂದನ್ನ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ. ಇಂಪಾಗಿ ಹಾಡುವಾಗ, ಇಂಪಾಗಿ ಹಾಡುವಾಗ, ಇಂಪಾಗಿ ಹಾಡುವಾಗ ವಾ ವಾ ಅನ್ನಬೇಕು. ವಾ ಅರೆ ವಾ ಅರೆ ವಾ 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 ಅರೆ ವಾ ಅರೆ ವಾ ವಾ ವಾ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ. ರಸ್ತೆಯನ್ನು ದಾಟುವಾಗ, ರಸ್ತೆಯನ್ನು ದಾಟುವಾಗ ಹಾ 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 ಹಾ. ಕೇಳ್ರಪ್ಪೋ ಕೇಳಿ, ಕೇಳ್ರಮ್ಮ ಕೇಳಿ, ಕೇಳ್ರೋ ಮುದ್ ಮಕ್ಳೇ. ರಸ್ತೆಯನ್ನು ದಾಟುವಾಗ ಎಡ ಬಲ ನೋಡಬೇಕು. ಎಡ ಬಲ ಎಡ ಬಲ ಎಡ ಎಡ ಬಲ ಎಡ ಬಲ ಎಡ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ. ಕೆಮ್ಮು ಶೀತ ಆದಾಗ, ಕೆಮ್ಮು ಶೀತ ಆದಾಗ ಹಸಿ ಹಸಿ ಕೆಮ್ಮು ಶೀತ ಆದಾಗ ಶುಂಠಿ ಕಷಾಯ ಕುಡಿಯಬೇಕು. ಹಾ ಅರೆ ಹಾ ಅರೆ ಹಾ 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 ಅರೆ ಹಾ ಅರೆ ಹಾ ಹಾ ಹಾ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ ಅದರ ದಿನ ನಾದರ ದಿನ ನಾದರ ದಿನ ನಾ. ಓದು ಬರಹ ಮಾಡುವಾಗ, ಓದು ಬರಹ ಮಾಡುವಾಗ ಏನ್ ಮಾಡ್ಬೇಕು ಮಕ್ಕಳೇ ನಾವು? ಹೇಳಿ, ಏನ್ ಮಾಡ್ಬೇಕು? ಓದು ಬರಹ ಮಾಡುವಾಗ ಗಮನವಿಟ್ಟು ಕೇಳಬೇಕು. ಓದು, ಕಲಿ, ಮಾಡು, ತಿಳಿ. ಓದು, ಕಲಿ, ಮಾಡು, ತಿಳಿ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ ನಾದರ ದಿನ ನಾದರ ದಿನ ನಾ. ನಾದರ ದಿನ ನಾದರ ದಿನ ನಾದರ ದಿನ ನಾ. ಅವಕಾಶ ಸಿಕ್ಕಾಗ, ಅವಕಾಶ ಸಿಕ್ಕಾಗ ಏನ್ ಮಾಡ್ಬೇಕು ಮಕ್ಕಳೇ ನಾವು? ಹೇಳಿ, ಏನ್ ಮಾಡ್ಬೇಕು? ಅವಕಾಶ ಸಿಕ್ಕಾಗ ತೈಯ ತಕ್ಕ ಕುಣಿಯಬೇಕು. ತೈ ಅರೆ ತೈ ಅರೆ ತೈ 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 ಅರೆ ತೈ ಅರೆ ತೈ ತೈ ತೈ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ ನಾದರ ದಿನ ನಾದರ ದಿನ ನಾ. ನಾದರ ದಿನ ನಾದರ ದಿನ ನಾದರ ದಿನ ನಾ. ನಾದರ ದಿನ ನಾದರ ದಿನ ನಾದರ ದಿನ ನಾ. ಧನ್ಯವಾದಗಳು.